ಸಾಯಂವೇರಿ ವೆರಿ ಸಾರಿ ನಿರಂಜನ್ ಡೋಂಟ್ ವರಿ ನಿಮ್ಮ ಕುಟುಂಬದ ಜೊತೆಗೆ ನಾವಿದ್ದೀವಿ ಅಂತ ಧೈರ್ಯವನ್ನು ತುಂಬಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು ಫೋನ್ನಲ್ಲೇ ಫೋನಲ್ಲೇ ಧೈರ್ಯ ತುಂಬಿದ್ದಾರೆ ಸಿ ಎಮ್ಗೆ ಕಾಲ್ ಮಾಡಿ ಕೊಟ್ಟಿದ್ದು ಸಚಿವ ಎಚ್ ಕೆ ಪಾಟೀಲ್ ಅವರು ಇವತ್ತು ನೆಹಾ ಹಿರೇಮಠ ನಿವಾಸಕ್ಕೆ ಎಚ್ ಕೆ ಪಾಟೀಲ್ರು ಭೇಟಿ ಕೊಟ್ಟಿದ್ರು ಸಿ ಎಂಗೆ ಫೋನ್ ಮಾಡಿ ನಿರಂಜನ್ಗೆ ಕೊಟ್ಟಿದ್ರು ಫೋನ್ ಫೋನ್ ಕಾಲಲ್ಲಿ ಸಾರ್ ಸಿ ಐ ಡಿಗೆ ಕೇಸ್ ಕೊಟ್ಟಿದ್ದೀರಿ ಧನ್ಯವಾದಗಳು ಸಾರ್ ಅಂತಂದ್ರು ನನ್ನ ಮಗಳಿ ನ್ಯಾಯ ಸಿಗಬೇಕು ಅಷ್ಟೇ ಸಾರ್ ಅಂತ ನಿರಂಜನ್ ಕೇಳ್ಕೊಂಡಿದ್ದಾರೆ ಕೇಸ್ ಸಿ ಐ ಡಿಗೆ ಹಸ್ತಾಂತರ ಮಾಡಿದ್ದಕ್ಕೆ ಸಮಾಧಾನ ಇದೆ ಸ್ಪೆಷಲ್ ಕೋರ್ಟ್ ವಿಚಾರಕ್ಕೂ ಸಮಾಧಾನ ಇದೆ ಅಂತ

ಸಿ ಆರ್ ಡಿಗೆ ಒಪ್ಪಿಸೋದಕ್ಕೆ ಆಮೇಲೆ ಫಾಸ್ಟ್ ಟ್ರ್ಯಾಕ್ ಸ್ಪೆಷಲ್ ಕೋರ್ಟ್ ಮಾಡೋದಕ್ಕೆ ಭಾಳ ಒಂದು ಸ್ವಲ್ಪ ಸಮಾಧಾನ ತಂದಿದೆ ಅವ್ರ ಮನಸ್ಸಿಗೂ ಹಲೋ ಹಾಂ ಎಲ್ಲ ಹೇಳಿದೆ ಅವ್ರಿಗೆ ಹೇಳಿದೆ ನೀವು ಮಾತಾಡಿ ಅವ್ರಿಗೆ ಕೊಡ್ತೀನಿ ನಿರಂಜನ್ ಅವ್ರಿಗೆ ಸರ್ ಸರ್ ನಮಸ್ಕಾರ ಸರ್ ನಾ ಸರ್ ಸರ್ ನಮಸ್ಕಾರ ಸರ್ ನಾನು ನಿರಂಜನ ಇರಬೇಡಿ ಸರ್

ಅದ್ ಸರ್ ತಾವು ಮಾಡಿದ್ದಕ್ಕೆ ನನ್ನ ಕುಟುಂಬ ಮತ್ತು ನನ್ನ ಎಲ್ಲಾ ರೀತಿಯಿಂದ ಎಲ್ಲಾ ಮಠಾಧೀಶರ ಪರವಾಗಿ ತಮಗೆ ಅಭಿನಂದನೆ ಸರ್ ನಮ್ಮ ಸಮಾಜ ಯಾವಾಗ್ಲೂ ಕೂಡ ಈ ಒಂದು ನಿರ್ಧಾರಕ್ಕೆ ಕಾನೂನು ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಗೃಹ ಸಚಿವರಿಗೆ ಮತ್ತೆಲ್ಲರೂ ಕೂಡ ಏನು ಇದಕ್ಕೆ ಕಾಯ್ದೆಗೆ ತಂದಿರಿ ಎಮ್ ಎಲ್ ಎ ಪ್ರಪ್ರಥಮವಾಗಿ ಎಮ್ ಎಲ್ ಎ ಪ್ರಸಾದ ಅಪ್ಪ ಅವರಿಗೆ ಇ ಮಿಂಗೇಶ್ಗರಿ ಅವ್ರ ವಿಶ್ವ ಪ್ರಯತ್ನ ಮಾಡಿ ಹಿಂದೆ ಕೆಲಸ ಮಾಡಿ ನಮಗೆಲ್ಲ ರೀತಿಯಿಂದ ಆದೇಶ ಬೇಗನೆ ಮಾಡಿಸಿ ಸರ್ ನ್ಯಾಯ ಕೊಡಿಸುವಂಥ ಕೆಲಸ ಮಾಡೀನಿ ಆಗಲಿ ಸರ್ ಆಗಲಿ ಸರ್ ಎಸ್ ಸರ್ ಆಗಲಿ ಸರ್ ಧನ್ಯವಾದ ಸರ್ ಮಾಡಿದ್ದಕ್ಕೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಸರ್ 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 ಯು ಸರ್ವಾಗಿರುತ್ತೀವಿ ಅದೇ ಸರ್ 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 ಥ್ಯಾಂಕ್ ಯು ಸರ್ ರೈಟ್ ಸರ್ ಆಮೇಲೆ ಮಾತಾಡ್ತೀನಿ